ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಊರ್ಮಿಳೆ, ಊರ್ಮಿಳೆ, ಏಕೆ ಸುಮ್ಮನಾದೆ? ಹೆತ್ತ ತಂದೆಯ ಮೇಲೆ ಆಕ್ರೋಶಗೊಂಡೆನೆಂದು ಅಚ್ಚರಿ ಪಡುತ್ತಿರುವೆಯಾ? ಹೆದರಬೇಡ ಊರ್ಮಿಳೆ, ರಾಮಚಂದ್ರನಿದ್ದ ಕಡೆ ಅಂತಹ ಧರ್ಮ ನಡೆಯುವುದಿಲ್ಲ. ಆದರೆ ರಾಮಚಂದ್ರ ಕಾಡಿಗೆ ಹೋಗಬೇಕೆನ್ನುವುದು ಯಾವ ಧರ್ಮ ನೀನೇ ಹೇಳು? ಧರ್ಮಾತ್ಮನಾದ ನನ್ನ ಸಹೋದರ ರಾಮಚಂದ್ರನಿಗೆ ಏಕೆ ಇಂಥ ಕಠಿಣ ಶಿಕ್ಷೆ? ನಾನದನ್ನು ಹೇಗೆ ಸಹಿಸಿಕೊಳ್ಳಲಿ, ಹೇಗೆ ಸಹಿಸಿಕೊಳ್ಳಲಿ ಊರ್ಮಿಳೆ?
ಸಹಿಸಿಕೊಳ್ಳಲೇಬೇಕು ಸ್ವಾಮಿ. ನಿಮ್ಮ ಸಂಕಟವಾಗಲಿ, ಮಾತೆ ಕೌಸಲ್ಯ ದೇವಿಯವರ ದುಃಖವಾಗಲಿ, ರಾಮಚಂದ್ರರನ್ನು ವನವಾಸದಿಂದ ತಡೆಯಲು ಸಾಧ್ಯವೇ?
ಇಲ್ಲ, ಜಗತ್ತಿನ ಯಾವ ಶಕ್ತಿಯೂ ರಾಮಚಂದ್ರನ ನಿರ್ಧಾರವನ್ನು ಕದಲಿಸುವುದು ಸಾಧ್ಯವಿಲ್ಲವೆಂದು ನನಗೆ ಗೊತ್ತು. ಊರ್ಮಿಳೆ, ನಾನೀಗ ಮಾತೆಯವರನ್ನು ಕಾಣಬೇಕು.
ಹೋಗಿ ಬನ್ನಿ ಸ್ವಾಮಿ. ಅವರ ಬಳಿ ನಿಮ್ಮ ದುಃಖವನ್ನು ತೋಡಿಕೊಂಡರೆ ನಿಮಗೆ ಸಮಾಧಾನ ಸಿಗಬಹುದು. ಹೋಗಿ ಬನ್ನಿ.
ದೇವಿ, ನಿನ್ನ ಸತ್ವ ಎಷ್ಟೆಂದು ನನಗೆ ಗೊತ್ತಿದೆ. ಈಗ ನಿನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನನ್ನ ಮಾತುಗಳನ್ನು ಕೇಳುತ್ತೀಯಾ?
ಕೇಳುತ್ತೇನೆ, ಹೇಳಿ ಸ್ವಾಮಿ.
ದೇವಿ, ನಾನು ವನವಾಸಕ್ಕೆ ಹೋದ ನಂತರ ನನ್ನ ಪ್ರಿಯ ಸೋದರ ಭರತನಿಗೆ ಪಟ್ಟಾಭಿಷೇಕವಾಗುತ್ತದೆ. ಅವನು ನಿನ್ನ ಬಳಿಗೆ ಬಂದಾಗ ನೀನು ಸಮಯೋಚಿತವಾದ ಮಾತುಗಳನ್ನಾಡಿ ಅವನನ್ನು ಕಳುಹಿಸಬೇಕು. ಅವನೆದುರು ನನ್ನ ಪ್ರಸ್ತಾಪ ಮಾಡಬಾರದು.
ಏಕೆ ಸ್ವಾಮಿ?
ಲೋಕನೀತಿಯಂತೆ ಸಿರಿವಂತರಾದವರು, ಅಧಿಕಾರ ಸ್ಥಾನದಲ್ಲಿರುವವರು ಬೇರೆಯವರ ಪ್ರಶಂಸೆಯನ್ನು ಕೇಳಲು ಇಷ್ಟಪಡುವುದಿಲ್ಲ. ಅಷ್ಟು ಮಾತ್ರವಲ್ಲ, ಭರತ ಗುಣವಂತನಾದರೂ ಅವನು ನಿನ್ನನ್ನು ವಿಶೇಷವಾಗಿ ಪುರಸ್ಕರಿಸಬೇಕು ಎಂದು ನೀನು ನಿರೀಕ್ಷಿಸಬಾರದು. ಆಮೇಲೆ
ಹೇಳಿ ಸ್ವಾಮಿ, ಏಕೆ ನಿಲ್ಲಿಸಿದಿರಿ?
ಭರತ ನನ್ನ ಕಿರಿಯ ಸೋದರನಾಗಿದ್ದರೂ ಅವನು ಯುವರಾಜ ಪದವಿಗೆ ಏರಿದ ಮೇಲೆ ಅವನಿಗೆ ತಕ್ಕ ಗೌರವ ನೀಡಬೇಕು. ಅವನನ್ನು ವಾತ್ಸಲ್ಯದಿಂದ ಕಾಣಬೇಕು. ಅವನ ಎಲ್ಲ ಆಜ್ಞೆಯನ್ನು ವಿಧೇಯತೆಯಿಂದ ಪಾಲಿಸಬೇಕು.
ಅರ್ಥವಾಯಿತು ಸ್ವಾಮಿ. ನಿಮ್ಮ ಸೋದರನಿಗೆ ಯುವರಾಜನೆಂದು ಗೌರವಿಸಬೇಕಲ್ಲವೇ?
ಹೌದು ದೇವಿ. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ನಾನು ಅರಣ್ಯಕ್ಕೆ ಹೋದ ಮೇಲೆ ನೀನು ವ್ಯಾಕುಲಕ್ಕೆ ಒಳಗಾಗದೆ ಸದಾ ಶಾಂತಚಿತ್ತಳಾಗಿರಬೇಕು.
ನೀವಿಲ್ಲದೆ ನನಗೆ ಶಾಂತಿಯೇ ಸ್ವಾಮಿ?
ಹೌದು ದೇವಿ. ಇಳಿಯ ವಯಸ್ಸಿನ ನನ್ನ ಮಾತೆ ಪುತ್ರ ವಿಯೋಗದ ದುಃಖದಲ್ಲಿ ಬೆಂದು ಹೋಗದಂತೆ ನೀನು ಅವರ ಸೇವೆ ಮಾಡುತ್ತಾ ಸಾಂತ್ವನಗೊಳಿಸಬೇಕು. ಅದರಂತೆ ಇನ್ನುಳಿದ ನನ್ನ ಎಲ್ಲ ಮಾತೆಯರನ್ನು ಪ್ರೇಮಾದರದಿಂದ ಕಾಣಬೇಕು.
ಅದು ನನ್ನ ಕರ್ತವ್ಯ ಸ್ವಾಮಿ.
ನನ್ನ ಸೋದರರಾದ ಭರತ ಶತ್ರುಘ್ನರು ನನ್ನ ಪ್ರಾಣಪ್ರಿಯರು. ನಿನಗೆ ಅವರ ಬಗ್ಗೆ ಮಾತ್ರ ವಾತ್ಸಲ್ಯವಿರಬೇಕು ದೇವಿ. ಮುಂದೆ ಅಯೋಧ್ಯೆಯ ಪ್ರಭುವಾಗಲಿರುವ ಭರತನ ಬಳಿ ನೀನು ಅನುಚಿತವಾಗಿ ನಡೆದುಕೊಳ್ಳಬಾರದು. ಪ್ರಿಯೆ ಸೀತೆ, ನನ್ನ ವಿಯೋಗದ ದುಃಖದಲ್ಲಿ ನೀನು ಯಾರೊಂದಿಗೂ ಅಪ್ರಿಯವಾಗಿ ನಡೆದುಕೊಳ್ಳಬಾರದು. ಇದನ್ನು ನೀನು ನಡೆಸಿಕೊಡುತ್ತೀಯಾ?
ಸ್ವಾಮಿ, ನಾನು ನಿಮ್ಮೊಂದಿಗೆ ಕೆಲವು ಮಾತುಗಳನ್ನಾಡಬೇಕು. ಅವಕಾಶ ಮಾಡಿಕೊಡುತ್ತೀರಾ?
ಖಂಡಿತವಾಗಿ ದೇವಿ, ಅದೇನು ಕೇಳು.
ಪ್ರಭು, ಪ್ರಭು, ದಯಮಾಡಿ ನನ್ನತ್ತ ನೋಡಿ ಪ್ರಭು. ನಾನೀಗ ಯಾವ ಕೋರಿಕೆಯನ್ನು ಕೇಳಲು ಬಂದಿಲ್ಲ. ಹೃದಯಪೂರ್ವಕ ನಿಮ್ಮ ಸೇವೆ ಮಾಡಲು ಬಂದಿದ್ದೇನೆ. ಪ್ರಭು, ನಮ್ಮ ಪುತ್ರ ಭರತನೇ ಯುವರಾಜನಾಗುವುದು ಎಂದು ನಿರ್ಧಾರವಾಯಿತಲ್ಲ, ಇನ್ನೂ ಏಕೆ ಈ ಅಸಮಾಧಾನ? ಎಲ್ಲ ಕಹಿಯನ್ನು ಮರೆತು ಮೊದಲಿನಂತೆ ಆನಂದವಾಗಿರಬಾರದೆ? ಪ್ರಭು, ನಾನು ನಿಮ್ಮ ಪ್ರೀತಿಯ ಕೈಕೇಯಿ, ನಿಮ್ಮ ಮೋಹದ ಮಡದಿ. ಸಿಂಗರಿಸಿಕೊಂಡು ನಿಮ್ಮ ಸೇವೆಗಾಗಿ ಧಾವಿಸಿ ಬಂದಿದ್ದೇನೆ. ಪ್ರಭು, ಒಮ್ಮೆ ನನ್ನ ಕಡೆ ನೋಡಿ ಪ್ರಭು. ಪ್ರಭು,
ಮಾತನಾಡಬೇಡ, ನೀನು ಮಹಾ ನೀಚ ಹೆಣ್ಣು. ನನ್ನ ಪ್ರಿಯ ಪುತ್ರ ರಾಮಚಂದ್ರನನ್ನು ಕಾಡಿಗೆ ಕಳುಹಿಸಿದನಲ್ಲ ಎಂಬ ದುಃಖ ಸಾಗರದಲ್ಲಿ ಮುಳುಗಿ ಉಸಿರು ಕಟ್ಟಿ ಮರಣವೇ ಶರಣು ಎಂದು ಕಳವಳ ಪಡುತ್ತಿರುವ ನನ್ನಲ್ಲಿ ಬಂದು ಪ್ರೇಮಾಲಾಪವನ್ನು ಮಾಡುತ್ತಿರುವೆಯಾ? ಛೀ! ಎಂತಹ ಸಮಯ ಸಾಧಿಕೆ ನೀನು! ನಿನ್ನ ಸ್ವಾರ್ಥಕ್ಕಾಗಿ ಪತಿಯ ಪ್ರಾಣವನ್ನೇ ಪಡಕ್ಕೆಟ್ಟ ಮಹಾಪಾತಕಿ ನೀನು. ಹಾಲನ್ನಿತ್ತು ಸಾಕಿದ ಸರ್ಪ ವಿಷವನ್ನಲ್ಲದೆ ಇನ್ನೇನು ತಾನೇ ಕೊಡಲು ಸಾಧ್ಯ?
ಪ್ರಭು,
ಮಾತನಾಡಬೇಡ. ಇನ್ನೊಂದು ಮಾತನಾಡಿದ್ದರೂ ನಡೆಯುವ ಘಟನೆಯೇ ಬೇರೆ. ನಿನ್ನ ಈ ಸೌಂದರ್ಯದ ಹಿಂದೆ ಇಂಥ ಕ್ರೂರತ್ವ ಅಡಗಿದೆ ಎಂದು ನನಗೆ ಇದೀಗ ತಾನೇ ತಿಳಿಯಿತು. ನಿನ್ನ ಪ್ರೇಮದ ಮಾತುಗಳಿಂದ ನನ್ನನ್ನು, ನನ್ನ ರಾಮನನ್ನು ಮಾಯಾ ಬಲೆಗೆ ಸಿಲುಕಿಸಿದ ದುಷ್ಟ ಹೆಣ್ಣು ನೀನು. ಹೋಗು, ಹೊರಟು ಹೋಗು. ಇನ್ನೊಂದು ಕ್ಷಣ ನನ್ನ ಕಣ್ಮುಂದೆ ಇದ್ದರೆ ಎಲ್ಲೇ ಇದೀಗಲೇ ನಿನ್ನ ಕಣ್ಮುಂದೆಯೇ ನನ್ನ ಪ್ರಾಣತ್ಯಾಗವನ್ನು ಮಾಡುತ್ತೇನೆ, ಪ್ರಾಣತ್ಯಾಗವನ್ನು ಮಾಡುತ್ತೇನೆ.
ಹೀಗೆ ಆಗಬಹುದೆಂದು ಯಾರು ತಾನೇ ಊಹೆ ಮಾಡಿದ್ದರು. ಆದರೆ ಆದದ್ದು ಆಗಿ ಹೋಗಿದೆ. ಇನ್ನು ಅದನ್ನು ಬದಲಿಸಲು ಸ್ವತಃ ರಾಮಚಂದ್ರನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ಕೈಕೇಯಿಯೇ ಮನಸ್ಸು ಬದಲಾಯಿಸಿ ವನವಾಸ ಬೇಡವೆಂದರೂ ರಾಮ ವಚನಭ್ರಷ್ಟನಾಗುವುದಿಲ್ಲ. ಹೌದು ಕುಮಾರ, ಆಗಬಾರದ್ದು ಆಗಿ ಹೋದ ಮೇಲೆ ಸಂಕಟವನ್ನು ಅನುಭವಿಸಲು ನಾವೆಲ್ಲ ಸಿದ್ಧರಾಗಿರಬೇಕು.
ಯಾರೋ ಮಾಡಿದ ಅನ್ಯಾಯಕ್ಕೆ ಎಲ್ಲರೂ ಸಂಕಟ ಅನುಭವಿಸಬೇಕಾಯಿತು. ಕೈಕೇಯಿ ಮಾತೆಯ ಹೊರತಾಗಿ ರಾಮನ ವಿಯೋಗವನ್ನು ಯಾರೂ ಸಹಿಸುವುದಿಲ್ಲ ಮಾತೆ. ಆದರೆ ಮಾತೆ, ಬುದ್ಧಿ ತಿಳಿದಾಗಿನಿಂದಲೂ ಸದಾ ನೆರಳಿನಂತೆ ಅವನ ಜೊತೆ ಬದುಕನ್ನು ಕಳೆದ ನಾನು ರಾಮನನ್ನು ಬಿಟ್ಟು ಹೇಗಿರಲಿ, ಹೇಗಿರಲಿ?
ಸಮಾಧಾನ ಮಾಡಿಕೊ ಕುಮಾರ, ನಿನ್ನ ಸಂಕಟವೇನೆಂದು ನನಗೆ ಅರ್ಥವಾಗುತ್ತದೆ. ಆದರೆ ರಾಮನನ್ನು ಹೆತ್ತ ಆ ಮಹಾತಾಯಿ ಕೌಸಲ್ಯಾದೇವಿಯ ಸಂಕಟವೇನೆಂದು ನನಗೆ ಗೊತ್ತು. ಸೀತೆ 14 ವರ್ಷ ತನ್ನ ಪತಿಯನ್ನು ಅಗಲಿ ಹೇಗೆ ತಾನೇ ಇರಬಲ್ಲಳು? ನಮಗೆ ಇಷ್ಟವಿರಲಿ ಕಷ್ಟವಿರಲಿ, ಈ ಸಂಕಟವನ್ನು ನಾವೆಲ್ಲ ಎದುರಿಸಲೇಬೇಕು.
ಮಾತೆ, ನಾನು ಯಾವ ಕಷ್ಟವನ್ನು ಬೇಕಾದರೂ ಸಹಿಸುತ್ತೇನೆ. ಆದರೆ ರಾಮನಿಂದ ದೂರವಿರುವ ಕಷ್ಟವನ್ನು ಮಾತ್ರ ಸಹಿಸಲಾರೆ. ಇದಕ್ಕೆ ಯಾವುದಾದರೂ ಒಂದು ಉಪಾಯವನ್ನು ಹುಡುಕಲೇಬೇಕು. ಹೌದು, ಯಾವುದಾದರೂ ಒಂದು ಉಪಾಯವನ್ನು ಹುಡುಕಲೇಬೇಕು. ಮಾತೆ, ನಾನು ರಾಮನ ಜೊತೆ ಮಾತಾಡಿ ಒಂದು ನಿರ್ಧಾರಕ್ಕೆ ಬರುತ್ತೇನೆ. ದಯವಿಟ್ಟು ಅದಕ್ಕೆ ಅನುಮತಿಯನ್ನು ಕೊಡಿ.
ಹಾಗೆ ಮಾಡು ಕುಮಾರ. ನಿನ್ನ ಮನಸ್ಸಿಗೆ ಸಮಾಧಾನ ಕೊಡುವ ಯಾವ ನಿರ್ಧಾರವಾದರೂ ಅದಕ್ಕೆ ನನ್ನ ಆಶೀರ್ವಾದವಿದೆ. ಭಗವಂತ, ಇವನು ಇನ್ನು ಯಾವ ನಿರ್ಧಾರವನ್ನು ಕೈಗೊಳ್ಳುತ್ತಾನೋ, ಅದರಿಂದ ಯಾವ ದುಃಖ ಕಾದಿದೆಯೋ.
ಸ್ವಾಮಿ, ತಂದೆ, ತಾಯಿ, ಪುತ್ರ, ಸೋದರ, ಸೊಸೆ ಇವರೆಲ್ಲ ಅವರು ಮಾಡಿದ ಪಾಪ ಪುಣ್ಯದ ಮೇಲೆ ಶುಭ ಅಶುಭ ಫಲಗಳನ್ನು ಪಡೆಯುತ್ತಾರೆ.
ಹೌದು ದೇವಿ, ನಿನ್ನ ಮಾತು ನಿಜ.
ಆದರೆ ಪತ್ನಿಯ ವಿಷಯ ಹಾಗಲ್ಲ.
ಸತಿಯಾದವಳು ಮಾತ್ರ ಪತಿಯ ಭಾಗ್ಯವನ್ನು ಪಡೆಯುತ್ತಾಳೆ. ನಿಮಗೆ ಯಾರು 14 ವರ್ಷ ವನವಾಸಕ್ಕೆ ಹೋಗಲು ಆಜ್ಞೆ ಮಾಡಿದ್ದಾರೋ ಅವರೇ ನನಗೂ ವನವಾಸಕ್ಕೆ ಹೋಗು ಎಂದು ಆಜ್ಞೆ ಮಾಡಿದಂತಾಯಿತು. ಏಕೆಂದರೆ ನಾನು ನಿಮ್ಮ ಅರ್ಧಾಂಗಿ.
ಸೀತೆ, ಏನು ನಿನ್ನ ಮಾತಿನ ಅರ್ಥ? ನೀನು ನನ್ನ ಜೊತೆಗೆ ವನವಾಸಕ್ಕೆ ಬರುತ್ತೀಯ?
ಹೌದು ಸ್ವಾಮಿ. ತಂದೆ ತಾಯಿಯಾಗಲಿ, ಪುತ್ರನಾಗಲಿ, ಸಖಿಜನರಾಗಲಿ ಸ್ತ್ರೀ ರಕ್ಷಕರಾಗಲು ಸಾಧ್ಯವಿಲ್ಲ. ಅಲ್ಲದೆ ಸ್ತ್ರೀ ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲು ಸಮರ್ಥಳಲ್ಲ. ಇಹದಲ್ಲಾಗಲಿ ಪರದಲ್ಲಾಗಲಿ ಸ್ತ್ರೀಗೆ ಪತಿ ಮಾತ್ರವೇ ಆಶ್ರಯವೆಂದು ಧರ್ಮಶಾಸ್ತ್ರಗಳೇ ಹೇಳುತ್ತವೆ.
ದೇವಿ, ಹಾಗೆಂದು ನೀನು ನನ್ನ ಜೊತೆಗೆ ವನವಾಸ ಮಾಡಬೇಕೆಂದು ಯಾವ ಶಾಸ್ತ್ರವೂ ಹೇಳಿಲ್ಲ.
ಸ್ವಾಮಿ, ವಿಧಿಬದ್ಧವಾಗಿ ಕೈ ಹಿಡಿದ ಪತಿ ಎಲ್ಲಿರುತ್ತಾನೆಯೋ ಸತಿಯಾದವಳು ಅಲ್ಲಿಯೇ ಇರಬೇಕು. ಅದೇ ಧರ್ಮ. ಅರಣ್ಯವಾದರೇನು, ಅರಮನೆಯಾದರೇನು, ನಾನು ನಿಮ್ಮ ಸಹಧರ್ಮಚಾರಿಣಿ ಸ್ವಾಮಿ. ಸದಾ ಪತಿಯನ್ನು ಅನುಸರಿಸಿ ನಡೆಯುವುದು ಪತಿವ್ರತೆಯ ಪರಮಧರ್ಮ.
ಬೇಡ ದೇವಿ, ಬೇಡ. ಇಂತಹ ನಿರ್ಧಾರ ಕೂಡದು.
ಸ್ವಾಮಿ, ನಾನು ನಿಮ್ಮೊಂದಿಗೆ ವಾದ ಮಾಡುತ್ತಿರುವೆನೆಂದು ಬೇಸರ ಮಾಡಿಕೊಳ್ಳಬೇಡಿ. ಪತಿ ಸುಖ ಸಂಪತ್ತಿನಲ್ಲಿರಲಿ, ದಟ್ಟ ದರಿದ್ರನಾಗಿರಲಿ, ಅವನ ಸೇವೆಯಲ್ಲಿ ಬಾಳನ್ನು ಕಳೆಯುವುದೇ ಸತಿಯ ಕರ್ತವ್ಯ.
ಅದು ಸತ್ಯವಾಗಿರಬಹುದು ದೇವಿ, ಆದರೆ ಕಾಲ ಸಂದರ್ಭಗಳನ್ನು ಅನುಸರಿಸಿ ಅದು ಬದಲಾಗುತ್ತದೆ.
ಸ್ವಾಮಿ, ನಾನು ಚಿಕ್ಕಂದಿನಿಂದಲೇ ಸತಿಯಾದವಳು ಪತಿಯೊಂದಿಗೆ ಹೇಗೆ ನಡೆದುಕೊಳ್ಳಬೇಕೆಂದು ಕಲಿತಿದ್ದೇನೆ.
ಆದರೆ ನಿನ್ನ ಸತಿ ಧರ್ಮವನ್ನು ಪರಿಪಾಲಿಸಲು ನೀನು ನನ್ನೊಂದಿಗೆ ಅರಣ್ಯಕ್ಕೆ ಬರುವ ಅಗತ್ಯವಿಲ್ಲ ದೇವಿ.
ಸ್ವಾಮಿ, ನೀವೇಕೆ ಹಿಂಜರಿಯುತ್ತಿರುವಿರಿ? ಅರಣ್ಯದಲ್ಲಿ ಪತ್ನಿಯನ್ನು ಕಾಪಾಡುವ ಸಾಮರ್ಥ್ಯವಿಲ್ಲವೇ? ಕ್ರೂರ ಮೃಗಗಳಿಂದ ಕೂಡಿದ ಅರಣ್ಯದಲ್ಲಿ ನಾನು ಹೆದರುವುದಿಲ್ಲ. ಅರಮನೆಯಲ್ಲಿ ಇದ್ದಂತೆಯೇ ಅರಣ್ಯದಲ್ಲೂ ಸುಖವಾಗಿ ಇರುತ್ತೇನೆ. ಬೇರೆ ಯಾವ ಸುಖವನ್ನೂ ಬಯಸುವುದಿಲ್ಲ. ಸದಾ ನಿಮ್ಮ ಸೇವೆಯನ್ನು ಮಾಡುತ್ತೇನೆ.
ಇಲ್ಲ ದೇವಿ, ವನವಾಸದಲ್ಲಿ ನನಗೆ ಯಾರ ಸೇವೆಯೂ ಅಗತ್ಯವಿಲ್ಲ.
ನೀವು ನನ್ನನ್ನು ಬಿಟ್ಟು ಹೋಗುವಂತಿಲ್ಲ. ನಿಮ್ಮೊಂದಿಗೆ ಬರುವುದು ನನ್ನ ಅಧಿಕಾರ. ನೀವು ತಿರಸ್ಕರಿಸಿದರೆ ಪತಿಯಾಗಿ ಕರ್ತವ್ಯ ಲೋಪವಾಗುತ್ತದೆ. ಮಹಾವೀರರಾದ ನೀವು ನನ್ನೊಬ್ಬಳನ್ನು ಕಾಪಾಡಲು ಸಾಧ್ಯವಿಲ್ಲವೇ? ದಯಮಾಡಿ ಸಮ್ಮತಿ ನೀಡಿ. ಸರ್ವರನ್ನು ಸಂರಕ್ಷಿಸಲು ಸಮರ್ಥರಾದ ನೀವು ಪತ್ನಿಯನ್ನು ಅರಣ್ಯದಲ್ಲಿ ಕಾಪಾಡುವ ಹಿಂಜರಿದರೆಂದು ಅಪಘಾತಕ್ಕೆ ತುತ್ತಾಗಬೇಡಿ. ದಯಮಾಡಿ ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ.
ಸೀತೆ, ಸೀತೆ, ಇದೆಂತಹ ನಿರ್ಧಾರ ನಿನ್ನದು? ಆತರ ಪಡುವುದು ಒಳ್ಳೆಯದಲ್ಲ ದೇವಿ.
ಇದು ಆತುರದ ನಿರ್ಧಾರವಲ್ಲ ಸ್ವಾಮಿ, ಆಲೋಚಿಸಿಯೇ ಮಾಡಿದ ನಿರ್ಧಾರ. ನಾನು ಮೃಷ್ಟಾನ್ನ ಭೋಜನವನ್ನು ಕೇಳುವುದಿಲ್ಲ. ಕಾಡಿನಲ್ಲಿ ಸಿಗುವ ಕಂದಮೂಲಗಳನ್ನೇ ಆನಂದದಿಂದ ತಿನ್ನುತ್ತೇನೆ. ಅದು ಬೇಕು ಇದು ಬೇಕು ಎಂದು ನಿಮ್ಮನ್ನು ಕಾಡುವುದಿಲ್ಲ. ನಿಮ್ಮ ಜೊತೆಯಲ್ಲಿ ಗುಡ್ಡ, ಬೆಟ್ಟ, ನದಿ, ಸರೋವರಗಳನ್ನು ನೋಡುತ್ತೇನೆ. ಪಕ್ಷಿಗಳ ಕಲರವವನ್ನು ಕೇಳುತ್ತೇನೆ. ಬಗೆ ಬಗೆ ಸುಗಂಧ ಭರಿತ ಸುಂದರ ಪುಷ್ಪಗಳನ್ನು ನೋಡಿ ಸಂತೋಷ ಪಡುತ್ತೇನೆ.
ದೇವಿ, ನಾನು ವನವಿಹಾರಕ್ಕೆ ಹೋಗುತ್ತಿಲ್ಲ. 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗುತ್ತಿದ್ದೇನೆ.
14 ವರ್ಷವಿರಲಿ, 1000 ವರ್ಷವಿರಲಿ, ನಾನು ನಿಮ್ಮೊಂದಿಗೆ ಅರಣ್ಯದಲ್ಲಿ ಆನಂದದಿಂದಿರುತ್ತೇನೆ. ಸ್ವಾಮಿ, ನಿಮ್ಮೊಡನೆ ಇರುವ ಅರಣ್ಯವೇ ನನಗೆ ಸ್ವರ್ಗ. ನೀವಿಲ್ಲದ ಅರಮನೆಯೇ ನನಗೆ ನರಕ.
ದೇವಿ, ನಿನಗೆ ನನ್ನ ಮೇಲಿರುವ ಅಪಾರವಾದ ಪ್ರೀತಿ ಇಂಥ ಮಾತಾಡಿಸುತ್ತಿದೆ. ಆದರೆ ಅರಣ್ಯವಾಸ ನೀನು ಅಂದುಕೊಂಡಷ್ಟು ಸುಲಭವಲ್ಲ.
ಸ್ವಾಮಿ, ನಿಮ್ಮನ್ನೇ ಸರ್ವಸ್ವವೆಂದು ಭಾವಿಸಿರುವ ನಿಮ್ಮ ಪತ್ನಿಯನ್ನು ಒಂಟಿಯಾಗಿ ಬಿಟ್ಟು ಹೋಗುವುದು ನಿಮ್ಮಂಥ ಧರ್ಮಾತ್ಮರಿಗೆ ತಕ್ಕದ್ದಲ್ಲ. ನಾನು ಜೀವಂತವಾಗಿರುವುದನ್ನು ಬಯಸುವುದಾದರೆ ನನ್ನ ಪತಿವ್ರತ ಧರ್ಮವನ್ನು ಪಾಲಿಸಲು ಅವಕಾಶ ಮಾಡಿಕೊಡಿ.
ಸೀತೆ,
ನಾನು ಎಂದು ಯಾವ ರೀತಿಯಲ್ಲೂ ನಿಮಗೆ ಭಾರವಾಗುವುದಿಲ್ಲ. ದಯಮಾಡಿ ನನ್ನನ್ನು ಬಿಟ್ಟು ಹೋಗಬೇಡಿ. ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡಿ ಸ್ವಾಮಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.